ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಆಗಸ್ಟ್ ತಿಂಗಳಲ್ಲಿ ಮೇಷರಾಶಿಯವರಿಗೆ ಈ ಮಂತ್ ಹೇಗಿರುತ್ತೆ ಅಂತ ನೋಡೋಣ. ಆಗಸ್ಟ್ ತಿಂಗಳಲ್ಲಿ ಮೇಷರಾಶಿಯವರಿಗೆ ಇಲ್ಲಿ ಒಂದು ಫೈರ್ ಎನರ್ಜಿ ಇರುತ್ತೆ. ಸ್ಪಿರಿಚುವಲಿ ಕಡೆ ತುಂಬ ಗಮನನ ಕೊಡ್ತೀರಾ ನೀವು. ಒಂದು ಟೀಚರ್ ಕ್ವಾಲಿಟಿಲಿ ಇರ್ಬೋದು ನೀವು. ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ ಒಂದು ಟೀಚರ್ ಕ್ವಾಲಿಟಿ ಇರುವಂಥ ವ್ಯಕ್ತಿಗಳು ಮತ್ತು ಒಂದು ಗುರುಗಳನ್ನ ನೀವು ಸ್ವೀಕಾರ ಮಾಡ್ಬೋದು ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಪ್ರಾಬ್ಲಮ್ಸ್ ಏನೇ ಇದ್ರೂ ಕೂಡ ನಿಮ್ಮ ಗುರುಗಳ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ನೀವು ನಂಬಿರುವಂಥ ಗುರುಗಳಾಗಿರ್ಬೋದು, ನಿಮ್ಮ ಮನೆ ದೇವರಾಗಿರ್ಬೋದು, ಪ್ರಾರ್ಥನೆನ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಆಗಿ ಬರುತ್ತೆ. ಸ್ಪಿರಿಚುವಲಿ ಕಡೆ ಹೆಚ್ಚು ಗಮನ ಕೊಟ್ಟಿದ್ದಷ್ಟು ನಿಮಗೆ ತುಂಬ ಯಶಸ್ಸು ಇದೆ ಅಂತ ಕೂಡ ಬಂದಿರುವಂಥದ್ದು ಈ ಮಂತಲ್ಲಿ. ಮದುವೆ ಬಗ್ಗೆ ಯೋಚನೆ ಮಾಡೋದಾದರೆ ನಿಮಗೆ ಅರೇಂಜ್ ಮ್ಯಾರೇಜ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ರಿಲೇಷನ್ಶಿಪ್ ಏನಿದೆ ಅದು ಒಂದು ಸ್ಟ್ರಾಂಗ್ ಆಗಿ ಇರುತ್ತೆ ಅಂತ ಕೂಡ ಬಂದಿರುವಂಥದ್ದು. ಮತ್ತು ಫೈನಾನ್ಷಿಯಲಿ ಒಂದಿಷ್ಟು ಅಪ್ರೋಚ್ಗಳು ಬರ್ಬೋದು, ಅಂದರೆ ಒಂದಿಷ್ಟು ಆಫರ್ಗಳು ಸಿಗ್ಬೋದು ಯೋಚನೆ ಮಾಡ್ತಾ ಇರೋರು. ಮತ್ತು ಅಕೌಂಟೆಂಟಾಗಿ ತುಂಬ ಚೆನ್ನಾಗಿ ಇಲ್ಲಿ ವರ್ಕ್ ಆಗುತ್ತೆ ನಿಮಗೆ. ಅಕೌಂಟೆಂಟ್ ಕೆಲಸ ಮಾಡೋದ್ರಿಂದ ಆಗಿರ್ಬೋದು, ಒಂದು ಟೀಚರ್ ಕೆಲಸ ಮಾಡೋದಾಗಿರ್ಬೋದು, ತುಂಬ ಯಶಸ್ಸು ನಿಮಗೆ ಇದೆ ಅಂತ ಕೂಡ ಬಂದಿರುವಂಥದ್ದು. ಮತ್ತು ತುಂಬ ಟೀಚಿಂಗ್ ತುಂಬ ಮಾಡ್ತೀರಾ ಈ ಮಂತಲ್ಲಿ. ಟೀಚಿಂಗ್ ಮಾಡೋದು ಇಲ್ಲ ಟೀಚಿಂಗ್ ಕೇಳೋದು ನಿಮಗೆ ಇರುತ್ತೆ ಈ ಮಂತಲ್ಲಿ. ನೀವೇನಾದರೂ ಒಂದು ಹೊಸ್ದಾಗಿ ಏನಾದರೂ ಈ ಮಂತಲ್ಲಿ ಏನಾದರೂ ಓದಬೇಕು, ಯಾವುದಾದ್ರೂ ಕೆಲ್ಸಕ್ಕೆ ಹೋಗಬೇಕು ಅನ್ನೋದಾದರೆ ನಿಮ್ಗೆ ಆದಷ್ಟು ಮೇಷರಾಶಿ ಅವರಿಗೆ ಒಂದು ಬ್ಯಾಂಕ್ ಕೆಲಸ ಆಗಿರ್ಬೋದು, CA speaker ಅಂದರೆ ತುಂಬ ರಿಲೇಟಾಗಿ ಟೀಚ್ ಮಾಡೋದಾಗಿರ್ಬೋದು, ಮತ್ತು ಗುರುಗಳ ಸ್ಥಾನದಲ್ಲಿ ನಿಂತು ಯಾರಿಗಾದ್ರೂ ನೀವು ಬೋಧನೆ ಮಾಡೋದಾಗಿರ್ಬೋದು, ಮಾಡಿದಷ್ಟು ಈ ಮಂತಲ್ಲಿ ಈ ಸಿಚುವೇಶನ್ಗಳನ್ನು ಎದುರಿಸ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಒಂದು ಹೆಲ್ತ್ ವಿಚಾರವಾಗಿ ಬರೋದಾದರೆ ಒಂದು ಜನರಲಿ ಗುಡ್ ಆಗಿರುತ್ತೆ, ಏನು ತೊಂದರೆ ಇಲ್ಲ. ಒಂದು ಸ್ವಲ್ಪ ನರ್ವಸ್ ಆಗುವಂಥದ್ದು ಇದೆ, ಮತ್ತು ಒಂದಿಷ್ಟು ಕನ್ಫ್ಯೂಷನ್ಸ್ ಇರ್ಬೋದು ನಿಮಗೆ. ತುಂಬ ಸಮಸ್ಯೆಗಳು ಇದ್ರೂ ಕೂಡ ಅಷ್ಟೊಂದು ದೊಡ್ಡ ಮಟ್ಟಿಗೆ ಏನಿಲ್ಲ, ಜನರಲಿ ಗುಡ್ ಇದೆ, ಏನು ತೊಂದರೆ ಇಲ್ಲ. ಒಂದು ಸ್ವಲ್ಪ ಟೆನ್ಷನ್ ತಗೊಳ್ಳೋದನ್ನು ಕಡಿಮೆ ಮಾಡಿ ಅಂತ ಕೂಡ ಬಂದಿರುವಂಥದ್ದು. ಗೈಡೆನ್ಸ್ ಏನು ಕೊಡ್ತಿದ್ದಾರೆ ಅಂತ ಅಂದರೆ, ನಿಮ್ಮ ಇಂಟೆಲಿಜೆಂಟ್ ಏನಿದೆ ಅದರ ಕಡೆ ಹೆಚ್ಚು ಫೋಕಸ್ ಮಾಡಿ, ಮತ್ತು ಟ್ರೆಡಿಷನಲ್ ಆಗಿರೋದ್ರ ಕಡೆ ಹೆಚ್ಚು ಫೋಕಸ್ ಮಾಡಿ ಅಂತ ಕೂಡ ಬಂದಿರುವಂಥದ್ದು. Thank you so much. ಮತ್ತು ಥರ್ಡ್ I ಚಕ್ರ ಕಡೆ ಹೆಚ್ಚು ಗಮನನ ಕೊಡಿ. ತುಂಬ ಒಂದು ವೈಬ್ ಬರುವಂಥದ್ದು, ದೇವಸ್ಥಾನಕ್ಕೆ ಹೋಗುವಂಥದ್ದು ತುಂಬ ಇಲ್ಲಿ ಬಂದಿರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.